ನಮಸ್ಕಾರ, Anu Vahini ಚಾನೆಲ್ಗೆ ನಿಮಗೆ ಸ್ವಾಗತ. ಏನು ಮಾಡೋಣ ಇವತ್ತು, ಏನು ರೀಡಿಂಗ್ ಮಾಡೋಣ? ಸೊ ಇವತ್ತು ನೀವು ಮತ್ತು ಅವರು ಒಂದು ಸ್ಟೋರಿ ಏನು ಬರುತ್ತೆ ಅಂತ ಹೇಳಿ ನಾನು ಇವತ್ತು ಚೆಕ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಒಂದು ಸೈಡ್ ಅವ್ರ ಬಗ್ಗೆ ಇರುತ್ತೆ, ಇನ್ನೊಂದು ಸೈಡ್ ನಿಮ್ಮ ಬಗ್ಗೆ ಇರುತ್ತೆ. ಈ ಎನರ್ಜೀಸ್ ಫ್ಲೂಯಿಡ್ ಇರ್ಬೋದು. ಸೊ ಒಂದೊಂದು ಸಲ ಅದು ನಿಮ್ಮ ಕಡೆಗೂ ಇರ್ಬೋದು, ಅವ್ರ ಕಡೆಗೂ ಕೂಡ ಇರ್ಬೋದು. ಓಕೆ, ಸೊ ಇದೆಲ್ರಿಗೂ ಅನ್ವಯಿಸದೇ ಇರ್ಬೋದು. ನಿಮಗೆ ರೆಸೊನೇಟ್ ಆದರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನೆಲ್ Anu Vahiniಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ನಾನು ಶುರು ಮಾಡ್ತಾ ಇದ್ದೇನೆ. ಓಕೆ, ನೋಡೋಣ ಏನು ಬರುತ್ತೆ ಅಂತ ಹೇಳಿ. Are you ready? ಅವರ ಕಡೆ ಕೆಲವೊಂದು ಫ್ಯಾಮಿಲಿ ಇಶ್ಯೂಸ್ ಇದೆ ಅಂತ ಹೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಓಕೆ, ಕೆಲವೊಂದು ಫ್ಯಾಮಿಲಿ ಇಶ್ಯೂಸ್ ಇದೆ. ಸೊ ಅದರಲ್ಲಿ ಅವರು ಹೆಚ್ಚು ಇನ್ವಾಲ್ವ್ ಆಗಿದ್ದಾರೆ. ಓಕೆ, ಸೊ ಆ ಇಶ್ಯೂಸ್ಗಳ ನಡುವೆ ಆ ಏನೇನೋ ಕೆಲವೊಂದು ತೊಂದರೆಗಳೆಲ್ಲರ ಲೈಫಲ್ಲೂ ಏನಾದರೂ ಒಂದು ಇರುತ್ತಲ್ಲ, ಅಪ್ಸ್ ಆ್ಯಂಡ್ ಡೌನ್ಸ್. ಅದೇ ರೀತಿಯಾಗಿ ಅವರ ಲೈಫಲ್ಲಿ ಏನೋ ಒಂದು ಅವರ ಫ್ಯಾಮಿಲಿಗೆ ಸಂಬಂಧಪಟ್ಟಂಗೆ ಏನೋ ಒಂದು ನಡೀತಾ ಇದೆ, ಏನೋ ಒಂದು ಇಶ್ಯೂ ನಡೀತಾ ಇದೆ. ಸೊ ಹಾಗಾಗಿ ಅವರ ಮನಸ್ಸು ಯಾವಾಗಲೂ ಅದರಲ್ಲೇ, ಅದರದ್ದೊಂದು ಯೋಚನೆ ಇದೆ, ಅದರದ್ದೊಂದು ಟೆನ್ಷನ್ ಇದೆ. ಸೊ ನೀವು ಅವ್ರಿಗೆ ಒಂದು ರೀತಿಯಾದಂತಹ ಇದರಿಂದ ಎಲ್ಲ ಸ್ವಲ್ಪ the brightness, okay, light at the end of the tunnel ಅಂತ ಹೇಳ್ತಾರಲ್ಲ, ಆ ಥರ ನೀವು ಈ ಒಂದು ಅವ್ರಿಗೆ ಇರೋಂಥ ಟೆನ್ಷನ್ನಿಂದ ಸ್ವಲ್ಪ ಹೊರಗೆ ತರೋದಕ್ಕೆ ನಿಮ್ಮ ಸ್ನೇಹ, ನಿಮ್ಮ ಕಂಪನಿ, ಓಕೆ, ಅವ್ರಿಗೆ ತುಂಬ ಅದು ಹೆಲ್ಪ್ ಆಗ್ತಾ ಇದೆ. ಓಕೆ, ಅದು ಯಾವುದೋ ಒಂದು ರೀತಿನಲ್ಲಿ ಅವ್ರಿಗೆ ಅದು ಡಿಸ್ಟ್ರಾಕ್ಟ್ ಮಾಡ್ತಾ ಇದೆ, ಅವ್ರಿಗೆ ಅದು ಹೆಲ್ಪ್ ಆಗ್ತಾ ಇದೆ. ನಿಮ್ಮ ಕಡೆ ನಾನು ನೋಡೋದಾದ್ರೆ ಮುಂಚೆ ಒಂದು ಸಂಬಂಧದಲ್ಲಿ ನೀವು ಇದ್ದಿರಬಹುದು, ಮುಂಚೆ ಒಂದು ಫ್ರೆಂಡ್ಶಿಪ್ ಅಥವಾ ಒಂದು ರಿಲೇಶನ್ಶಿಪ್ನಲ್ಲಿ ನೀವು ಇದ್ದಿರಬಹುದು. ಸೊ ಅದರಿಂದ ಇನ್ನೂ ಅದರ ಒಂದು ಎನರ್ಜೀಸ್ ಇನ್ನೂ ನಿಮ್ಮಲ್ಲಿ ಇದೆ. ಓಕೆ, ಈಗ ಅವರು ನಿಮ್ಮ ಲೈಫಲ್ಲಿ ಇಲ್ಲ. ಓಕೆ, ಸೆಪ್ರೇಟ್ ಆಗಿರ್ಬೋದು. ನಿಮ್ಮ ಲೈಫಲ್ಲಿ ಇಲ್ಲದೇ ಇದ್ರೂ ಕೂಡ ಅವರ ಒಂದು ಎನರ್ಜಿ ಏನಿದೆ, ಅವರ ಒಂದು ನೆನಪುಗಳು, ಅವರ ಒಂದು ಎನರ್ಜಿ ಏನಿದೆ ಇನ್ನೂ ನಿಮ್ಮಲ್ಲಿ ಹಾಗೆ ಇದೆ ಅದು. ಓಕೆ, ಸೊ ಕಂಪ್ಲೀಟ್ ಆಗಿ ನೀವು ಅದರಿಂದ ಹೊರಗೆ ಬಂದಿಲ್ಲ. ಓಕೆ, ಅದು ನಿಮ್ಮ ಕಡೆ ನಡೀತಾ ಇರುವಂಥದ್ದು. ಸೊ ಇದರಲ್ಲಿ ನೀವು ನೋಡ್ಬೋದು ಅವ್ರಿಗೆ ನಿಮ್ಮ ಬಗ್ಗೆ ಅನಿಸ್ತಾ ಇರುವಂಥದ್ದು, ನಿಮಗೆ ಮನಸ್ಸಲ್ಲಿ ಏನಿದೆ ಅನ್ನೋದು ಇಲ್ಲಿ ಹೇಳ್ತಾ ಇದೆ. ಓಕೆ, ಸೊ ಅವ್ರಿಗೆ ಒಂದು ದಾರಿ ಈ ಒಂದು ಮನೆಯಲ್ಲಿ ಅಥವಾ ಅವ್ರ ಲೈಫಲ್ಲಿ ಏನ್ ನಡೀತಾ ಇದೆ, ಏನೋ ಕಷ್ಟಗಳು, ಚಾಲೆಂಜಸ್ ಇರುತ್ತಲ್ಲ, ಸೊ ಆ ಚಾಲೆಂಜಸ್ ಇಂದ ಹೊರಬರೋದಕ್ಕೆ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಅದರಿಂದ ಒಂದು ಮುಕ್ತಿ ಸಿಕ್ಕಿದ್ರೆ ಸಾಕು ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಒಂದು ಅವೆನ್ಯೂ ಹುಡುಕ್ತಾ ಇದ್ದಾರೆ ಅವರು ಹೊರಗಡೆ ಬರೋದಕ್ಕೆ, ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ. ಹೇಗಾರು ಆ ಒಂದು ಬಾಂಡಿಂಗ್ ಏನಿದೆ, ಆ ಒಂದು ಚೈನ್ ತರ ಏನದು ಅವರ ಫ್ಯಾಮಿಲಿ ಇಶ್ಯೂಸ್ ಏನಿದೆ, ಏನ್ ಕಟ್ಟಾಗ್ತಾ ಇದೆ ಅವ್ರನ್ನ, ಅದರಿಂದ ಹೊರ ಬರೋದಕ್ಕೆ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ, ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ ನಿಮ್ಮ ಕಡೆ ನಾನು ನೋಡೋದಾದ್ರೆ ಇವರ ಬಗ್ಗೆ ಏನು, ಅವ್ರಿಗೆ ನಿಮ್ಮಲ್ಲಿ ಒಂದು ಸ್ನೇಹ ಇದೆ, ನಿಮ್ಮಿಂದ ಒಂದು ನಾ ಆಲ್ರೆಡಿ ಹೇಳಿದ್ನಲ್ಲ, ನೀವಿರೋದ್ರಿಂದ ಅವ್ರಿಗೆ ಒಂದು ರೀತಿಯಾಗಿ ಅವರು ಸ್ವಲ್ಪ ಮಟ್ಟಿಗೆ ಖುಷಿಯಾಗಿ ಇರ್ತಾರೆ ನಿಮ್ಮ ಜೊತೆ ಅಂತ ಹೇಳಿ, ಆ ರೀತಿಯಾಗಿ ಅವರು ನಿಮ್ಮನ್ನ ನೋಡ್ತಾರೆ. ನೀವು ಅಷ್ಟಾಗಿ ಏನು ಸೀರಿಯಸ್ನೆಸ್ ಇಲ್ಲ ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಅಂದ್ರೆ ಇವರ ಬಗ್ಗೆ ಪ್ರೀತಿ, ಪ್ರೇಮ ಅಥವಾ ಇದನ್ನ ಏನಾದರೂ ಒಂದು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಬೇಕು, ಒಂದು ಕಮಿಟ್ಮೆಂಟ್, ಆ ಥರ ಏನು ನಿಮ್ಮ ಕಡೆ ನಾನು ನೋಡ್ತಾ ಇಲ್ಲ. ಏನು ಇದ್ರೂ ಕೂಡ maybe just as a friend ನೀವು ಅವ್ರನ್ನ ಟ್ರೀಟ್ ಮಾಡ್ತಾ ಇದ್ದೀರಾ. ಒಂದು ಒಳ್ಳೆಯ ಅವ್ರ ಮೇಲೆ ಒಂದು ಏನು ಕೆಟ್ಟ ಇದಿಲ್ಲ. ಅವ್ರನ್ನ ಕಂಡ್ರೆ ಆಸ್ ಎ ಫ್ರೆಂಡ್ ಓಕೆ, ನಿಮ್ಗೆ ತುಂಬಾ ಅದು ಇಷ್ಟನೇ, ಓಕೆ. ಬಟ್ ಬಿಯಾಂಡ್ that ನೀವೇನು ಯೋಚನೆ ಮಾಡಿಲ್ಲ ಅನ್ನೋದನ್ನ ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ ಏಕೆಂದ್ರೆ ನಿಮಗೆ ಹಳೇದು ಕೂಡ ಇನ್ನೂ ನಿಮ್ಮ ಎನರ್ಜಿನಲ್ಲಿ ಇದೆ. ಸೊ ಹಾಗಾಗಿ ಈಗ ಏನು ಸೀರಿಯಸ್ ಆಗಿ ನೀವೇನು ಚೇಂಜ್ ಆಗೋದಕ್ಕೆ ಆಗಲಿ, ಇವರ ಬಗ್ಗೆ ಆಗಲಿ ಏನು ಹೆಚ್ಚಾಗಿ ನಾನು ಯೋಚನೆ ಮಾಡ್ತಾ ಇಲ್ಲ ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ ಅವರ ಕಡೆ ನಾನು ನೋಡೋದಾದ್ರೆ ಅವರು ಒಂದ್ ರೀತಿಯಲ್ಲಿ ನಿಮ್ಮ ಮನಸ್ಸು ಬದಲಾಗತ್ತಾ ಅಂತ ಹೇಳಿ ಅವರು, ಅಂದ್ರೆ ಅವ್ರಿಗೆ ನೀವು ಅವರ ಲೈಫ್ ನಿಮ್ ಜೊತೆ ಕಳಿಬೇಕು ಅಂತ ಹೇಳಿ ಇಷ್ಟ ಇದೆ. ಓಕೆ, ಸೊ ಮನಸ್ಸು ಬದಲಾಗತ್ತಾ, ಬದಲಾಗ್ಲಿ ಅಂತ ಹೇಳಿ ಅವರು ಒಂದ್ ಕಡೆ ಅವರು ಅದನ್ನ ಅನ್ಕೊಳ್ತಾ ಇದ್ದಾರೆ, ನಿಮ್ಮ ಮನಸ್ಸು ಬದಲಾಗ್ಲಿ. ಇದು ಒನ್ ಸೈಡೆಡ್ ಪ್ರೀತಿ ರೀತಿಯನ್ನಾಗಿ ನನಗೆ ಕಾಣಿಸ್ತಾ ಇದೆ. ಓಕೆ, ಒನ್ ಸೈಡೆಡ್ ಆಗಿ ಅವ್ರು ನಿಮ್ಮನ್ನ ಇಷ್ಟಪಡ್ತಾರೆ. ಫ್ಯೂಚರಲ್ಲಿ ಒಂದು ಕಮಿಟ್ಮೆಂಟ್ ಅಥವಾ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗೋದಕ್ಕೆ ಅವ್ರು ಇಷ್ಟಪಡ್ತಾರೆ. ಅವ್ರಿಗೂ ಕೂಡ ಗೊತ್ತು ನಿಮ್ಗೆ ಏನಂತ ಅವ್ರ ಮೇಲೆ ಅಷ್ಟೊಂದು ಆ ರೀತಿಯಾಗಿ ನೀವು ಯೋಚನೆ ಮಾಡ್ತಾ ಇಲ್ಲ ಅಂತ ಹೇಳಿ ಅವ್ರಿಗೂ ಕೂಡ ಗೊತ್ತು. ಬಟ್ ಆದ್ರೆ ಅವರು ನಿಮ್ಮ ಮನಸ್ಸು ಬದಲಾಗತ್ತಾ, ಬದಲಾಗ್ಬೋದು, ಬದಲಾಗ್ಲಿ ಅಂತ ಹೇಳಿ ಅವರು ಒಂದ್ ರೀತಿಯಾಗಿ ಅವರು ಕಾಯ್ತಾ ಇದ್ದಾರೆ, ವೇಟ್ ಮಾಡ್ತಾ ಇದ್ದಾರೆ ಬದಲಾಗ್ಲಿ ಅಂತ ಹೇಳಿ. ಓಕೆ, ಸೊ ಆದ್ರೆ ನಾನಿಲ್ಲಿ ನೋಡ್ತಾ ಇರುವಂಥದ್ದು ಅವರು ನಿಮ್ಗೆ ಎಕ್ಸ್ಪ್ರೆಸ್ ಮಾಡಿರ್ಬೋದು ಯಾವುದೋ ಒಂದು ರೀತಿನಲ್ಲಿ. ನಿಮ್ಗೆ ಅವರು ನಿಮ್ಗೆ ಗೊತ್ತು ಕೂಡ ಅವ್ರು ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿರ್ಲೂಬೋದು ಅವರು. ಅಂದ್ರೆ ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ, ಇದು ನೆಕ್ಸ್ಟ್ ಸ್ವಲ್ಪ ಸೀರಿಯಸ್ ಆಗಿ ಥಿಂಕ್ ಮಾಡ್ತಾ ಇದ್ದೀನಿ, ಇದೆಲ್ಲ ನಿಮ್ಮ ಹತ್ರ ಅವರು ಹೇಳಿರ್ಲೂಬೋದು. ಬಟ್ ಆದ್ರೆ ನಾನಿಲ್ಲಿ ನೋಡ್ತಾ ಇರೋಂಥದ್ದು ನೀವೇನು ಮಾತಾಡ್ತಾ ಇಲ್ಲ, ಮೌನಿ ಆಗಿದ್ದೀರಾ. ಅವ್ರಿಗೇನು ಒಂದ್ ರೀತಿಯಾಗಿ ಎಸ್ ಆರ್ ನೋ ಅಂತ ಕೂಡ ನೀವು ಹೇಳ್ತಾ ಇಲ್ಲ. ಅಂದ್ರೆ ಸುಮ್ಮನೆ ಹ್ಯಾಂಗಿಂಗ್, ಈ ಕಡೆ ಎಸ್ ಅಂತನೂ ಇಲ್ಲ, ನೋ ಅಂತನೂ ಇಲ್ಲ. ಬಟ್ ನಿಮ್ ಲೈಫಲ್ಲಿ ಯಾರು ಇಲ್ಲ, ನಿಮ್ಗೆ ಅವ್ರನ್ನ ಕಂಡ್ರೆ ಇಷ್ಟನೂ, ಆದ್ರೆ ಆ ಥರ ನೀವು ಯೋಚನೆ ಮಾಡಿಲ್ಲ ಇದುವರೆಗೂ. ಸೊ ಎಸ್ ಆರ್ ನೋ ಅಂತ ಇವತ್ತಿನ ದಿನ ನಾನು ಅದನ್ನು ಕೂಡ ನೀವು ಹೇಳ್ತಾ ಇಲ್ಲ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ನೋಡ್ತಾ ಇರುವಂಥದ್ದು ಇದು ನನಗೆ ಒಂದು ಅವಕಾಶ ಸಿಕ್ಕಿದ್ರೆ ಲೈಫ್ ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿ ಅವ್ರಿಗೆ ಅನಿಸ್ತಾ ಇದೆ. ಈ ನಿಮ್ಮ ಜೊತೆ ಲೈಫ್ ಪಾರ್ಟ್ನರ್ ಆಗಿ ಒಂದು ಅವಕಾಶ ಸಿಕ್ಕಿದ್ರೆ ಲೈಫ್ ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿ ಅವ್ರಿಗೆ ಅನಿಸ್ತಾ ಇದೆ. ಓಕೆ, ಸೊ ಅವ್ರಿಗೆ ಗೊತ್ತು ಕೂಡ ನಿಮ್ಮ ಲೈಫಲ್ಲಿ ನಿಮ್ಮ ಹಳೆ ಏನಿದೆ, ಯಾರು ನಿಮ್ಮ ಎಕ್ಸ್ ಯಾರಿದ್ದಾರೆ, ನಿಮ್ಮ ಮನಸ್ಸಲ್ಲಿ ಏನಿದೆ ಅನ್ನೋದು ಅವ್ರಿಗೆ ಗೊತ್ತು. ಅದನ್ನ ರಿಲೀಸ್ ಮಾಡೋದಕ್ಕೆ ನಿಮ್ಮ ಹತ್ರ ಮಾತಾಡಿರ್ಬೋದು. ಎಷ್ಟೋ ಸಲ ಅದು ಆಗಿದ್ದಾಗೋಯ್ತು, ಅದು ಬಿಟ್ಬಿಡು, ಮರ್ತ್ಬಿಡು ಅಂತ ಹೇಳಿ ಕೂಡ ಅವ್ರು ನಿಮ್ಮ ಹತ್ರ ಮಾತಾಡಿರ್ಬೋದು. ಬಟ್ ಅದು ಸಾಧ್ಯ ಆಗ್ತಾ ಇಲ್ಲ ಅನ್ನೋದನ್ನ ನಾನು, ಅಂದ್ರೆ ನಿಧಾನಗತಿಯಲ್ಲಿ ಹೋಗ್ತಾ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಅದನ್ನ ರಿಲೀಸ್ ಮಾಡೋದಕ್ಕೆ ನಿಮ್ಗೆ ಆಗ್ತಾ ಇಲ್ಲ. ಯಾವುದೋ ಒಂದು ರೀತಿನಲ್ಲಿ ಅದು ಇನ್ನೂ ನಿಮ್ಗೆ ಹಾಂಟೆಡ್ ಫೀಲಿಂಗ್ ಇದೆ. ಅದು ಅವರ ಒಂದು ಎನರ್ಜಿ ನಿಮ್ಮ ಸುತ್ತಮುತ್ತ ಇರುವಂಥ ಒಂದು ಫೀಲಿಂಗ್ ಇಲ್ಲಿ ಇರೋದನ್ನ ನೋಡ್ತಾ ಇದ್ದೀನಿ. ಓಕೆ, ಸೊ ಹಾಗಾದ್ರೆ ನಾವಿಲ್ಲಿ ಏನು ಇದಕ್ಕೆ ಒಂದು ಔಟ್ಕಮ್ ಇದೆಯಾ ಅಂತ ಹೇಳಿ ನೋಡೋಣ. ಏನಾದರೂ ಒಂದು ಈ ಒಂದು ಸ್ಟೋರಿಗೆ ಒಂದು ಯಾವ ರೀತಿಯಾಗಿ ಒಂದು ಫ್ಯೂಚರ್ ಇರ್ಬೋದು, ಮುಂದಕ್ಕೆ ಏನಾಗ್ಬೋದು ಅನ್ನೋದು ನನಗೂ ಕೂಡ ಒಂದು ಕುತೂಹಲ ಇದೆ. ಸೊ ಏನಾಗ್ಬೋದು ಅಂತ ಹೇಳಿ ನೋಡೋಣ. ಓಕೆ, ಸೊ ನಾನಿಲ್ಲಿ ನೋಡ್ತಾ ಇರುವಂಥದ್ದು ಒಂದು ಔಟ್ಕಮ್ ಅಂತ ನಾವು ಕೇಳೋದಾದ್ರೆ, ಅವ್ರು ಯಾವತ್ತಿದ್ರೂ ರೆಡಿ ಇರ್ತಾರೆ. ನೀವು ಎಸ್ ಅಂತ ಹೇಳಿದ್ರೆ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಅವರು ಒಂದ್ ರೀತಿಯಾಗಿ ಕಾತುರದಿಂದ ಇದ್ದಾರೆ. ನೀವು ಎಸ್ ಅಂತ ಹೇಳ್ಬೋದು, ಇವತ್ತಲ್ಲ ನಾಳೆ ಇದು ಸರಿ ಹೋಗ್ಬೋದು ಅನ್ನೋ ಒಂದು ಕಾತುರದಲ್ಲಿ ಅವರಿದ್ದಾರೆ. ಮುಂದಕ್ಕೂ ಕೂಡ ಇದೇ ಒಂದು ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಬಟ್ ನಿಮ್ ಕಡೆ ನಾನು ನೋಡೋದಾದ್ರೆ ಇಲ್ಲಿ ನೈನ್ ಆಫ್ ಸ್ವೋರ್ಡ್ಸ್ ಅಂತ ಇದೆ. ಅಂದ್ರೆ ನಿಮ್ಗೆ ಅದು ಹೇಗಿದೆಯೋ ಹಾಗೆ ಇರತ್ತೆ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ನೀವೇನು ಅದ್ರ ಬಗ್ಗೆ ಹೆಚ್ಚು ಯೋಚನೆ ಮಾಡೋದಿಲ್ಲ. ಇನ್ನು ಮುಂದಕ್ಕೂ ಕೂಡ ಸದ್ಯಕ್ಕೆ ಇರುವಂತಹ ಎನರ್ಜೀಸ್ನ ನೋಡೋದಾದ್ರೆ ಹೇಗಿದೆ ಹಾಗೆ ಇರತ್ತೆ. ಹಳೆಯ ಒಂದು ಇಂಪ್ರಿಂಟ್ ಏನಿದೆ ನಿಮ್ಮ ಮನಸ್ಸಿನ ಮೇಲೆ ಅದು ಹಾಗೇ ಇದೆ, ಅದು ಅಷ್ಟು ಸುಲಭ ಅಲ್ಲ ಅನ್ನೋದು ನಾನು ನೋಡ್ತಾ ಇದ್ದೀನಿ. ಸೊ ಇದರಿಂದ ಇದೇ ರೀತಿಯಾಗಿ ಇರುವಂತ ಒಂದು ಎನರ್ಜಿನ ನಾನು ನೋಡ್ತಾ ಇದ್ದೀನಿ, ಔಟ್ಕಮ್ ಅವರು. ಬಟ್ ನೀವು ಒಂದು ವೇಳೆ ಇದರಿಂದ ಹೊರಬಂದು ಎಸ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವರು ರೆಡಿಯಾಗಿ ನಿಂತಿದ್ದಾರೆ, ರೆಡಿಯಾಗಿ ಇದ್ದಾರೆ. ಸೊ ಇದರಲ್ಲಿ ಒಂದು ಜೆಂಡರ್ ಅಂತ ಹೇಳಿ ಇಲ್ಲ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಯಾವ ರೀತಿಯಾಗಿ ಬೇಕಾದ್ರೂ ನೀವು ಇದನ್ನ ತಗೊಳ್ಬೋದು. ಇದು ನನಗೆ ಬಂದಂತಹ ಒಂದು ಸ್ಟೋರಿ. ಯಾರೋ ಒಬ್ರು ನಿಮಗೆ ನಿಮ್ಮ ಒಂದು ಒಪ್ಪಿಗೆಗೋಸ್ಕರ ನೀವು ಹ್ಞೂ ಅನ್ಲಿ ಅಂತ ಹೇಳಿ ಕಾಯ್ತಾ ಇದ್ದಾರೆ. ಓಕೆ, ಸೊ ನಿಮ್ಗೆ ಅದು ಯಾರು ಅಂತ ಗೊತ್ತಿರ್ಬೋದು, ಯಾಕೆಂದ್ರೆ ಇಲ್ಲಿ ಇಬ್ರು ಒಬ್ರನ್ನೊಬ್ರು ಗೊತ್ತು ಅನ್ನೋದು ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ ಇದು ಇವತ್ತಿನ ಒಂದು ನನಗೆ ಬಂದಂತಹ ಮೆಸೇಜಸ್. ನಿಮಗೆ ಇಷ್ಟವಾಗಿದ್ದಲ್ಲಿ, ನಿಮ್ಮ ಸ್ಟೋರಿ ಇದ್ದಂಗೆ ನಿಮಗೆ ಅನ್ಸಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನೆಲ್ Anu Vahiniಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.